ನವಲಗುಂದ: ಬಸನಗೌಡ ಪಾಟೀಲ ಯತ್ನಾಳ ಅವರನ್ನು ಉಚ್ಛಾಟನೆ ಮಾಡಿದ್ದನ್ನು ಖಂಡಿಸಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ತಾಲೂಕು ಘಟಕದ ವತಿಯಿಂದ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಸದುಗೌಡ ಪಾಟೀಲ, ಯತ್ನಾಳ ಅವರು ನಮ್ಮ ಪಂಚಮಸಾಲಿ ಸಮಾಜದ ಹಿರಿಯ ಮುಖಂಡರು, ಅಲ್ಲದೆ 2E ಮೀಸಲಾತಿ ಹೋರಾಟದ ರಾಷ್ಟ್ರೀಯ ಗೌರವಾಧ್ಯಕ್ಷರು, ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕರು. ಇಂಥವರನ್ನು ಅನಾವಶ್ಯಕವಾಗಿ ಉಚ್ಛಾಟನೆ ಮಾಡಿದ್ದು ಖಂಡನೀಯ. ಬಿಜೆಪಿ ಪಕ್ಷದಲ್ಲಿ ಇವರನ್ನು ಹೊರಹಾಕಲು ಮುಂದಾದ ಯಡಿಯೂರಪ್ಪ ಮತ್ತು ಅವರ ಕುಟುಂಬಕ್ಕೆ ಮುಂದಿನ ದಿನಗಳಲ್ಲಿ ಅಖಂಡ ಪಂಚಮಸಾಲಿ ಸಮಾಜ ಬುದ್ಧಿ ಕಲಿಸುತ್ತದೆ ಎಂದರು. ಇನ್ನು ನಗರದ ಲಿಂಗರಾಜ ವೃತ್ತದಲ್ಲಿ ಹೆದ್ದಾರಿ ತಡೆ ನಡೆಸಿ ಪ್ರತಿಭಟನೆ ಮೂಲಕ ನೀಲಮ್ಮನ ಕೆರೆಯ ಮುಂಭಾಗ ಬಂದು ಬಿಜೆಪಿ ಮತ್ತು ಯಡಿಯೂರಪ್ಪ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ತಾಲೂಕಾ ಪಂಚಮಸಾಲಿ ಸಮಾಜದ ಬಂದವರು ಪಾಲ್ಗೊಂಡಿದ್ದರು.
ನೀಚ ಯಡಿಯೂರಪ್ಪನವರಿಗೆ, ಬಸವಗೌಡ ಪಾಟೀಲ್ ಯತ್ನಾಳ್ ಅವರ ಹೊರಗಾಕಿದಂತ ನೀಚ ಯಡಿಯೂರಪ್ಪನವರಿಗೆ, ಬಸವಗೌಡ ಪಾಟೀಲ್ ಹೊರಗಾಕಿದಂತ ನೀಚ ಯಡಿಯೂರಪ್ಪನವರಿಗೆ ಧಿಕ್ಕಾರ, ಧಿಕ್ಕಾರ.
ನಗರದ ಬಂಧುಗಳೇ ಮತ್ತು ಗ್ರಾಮೀಣ ಭಾಗದಿಂದ ಆಗಮಿಸಿದಂತ ನಮ್ಮ ಸಮಾಜದ ಬಂಧುಗಳೇ, ಪತ್ರಿಕಾ ಮಾಧ್ಯಮದವರೇ, ಆರಕ್ಷಕ ಸಿಬ್ಬಂದಿಯವರೇ, ಇವತ್ತಿನ ದಿವಸ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲು ಕಾರಣ ಏನಂದ್ರ, ನಮ್ಮ ಸಮಾಜದ ಒಬ್ಬ ಧೀಮಂತ ನಾಯಕ, 2A ಮೀಸಲಾತಿಯ ಹೋರಾಟಗಾರ, ಇಡೀ ಕರ್ನಾಟಕದಲ್ಲಿ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕೊಡಿಸ್ಬೇಕಂತ ಹಗಲಿರುಳು ಶ್ರಮವಹಿಸಿ ದುಡಿತಕ್ಕಂತ ನಾಯಕರಿಗೆ ಇವತ್ತು ಭಾರತೀಯ ಜನತಾ ಪಕ್ಷದವರು ಒಂದು ದುರುದ್ದೇಶದಿಂದ ಈ ಪಕ್ಷದೊಳಗಿದ್ರ ಇವ ರೈತನ ಇವ ಇದಾಕತಿ ಅನ್ನೋ ಕಾರಣದಿಂದ ಕೆಲವು ಕುತಂತ್ರಿಗಳು ಅವನ ಪಕ್ಷದಿಂದ ಅವನ್ನ ಹೊರಗಾಕ್ತಾರೆ. ಆ ಹೊರಗಾಕ್ತಿದ ಆದೇಶವನ್ನ
ಅಚಾತುರ್ಯವಾಗಿ ಇನ್ನೇನ ಉಚ್ಚಾಟನೆ ಅನ್ನುವ ಒಂದು ಅಸ್ತ್ರವನ್ನು ಪ್ರಯೋಗಿಸಿದಿರಿ, ಅದನ್ನ ಹಿಂಪಡೆಯಬೇಕು, ಮರುಪರಿಶೀಲನೆ ಮಾಡಬೇಕು. ಪಂಚಮಸಾಲಿ ಸಮಾಜದ ವ್ಯಕ್ತಿಗೆ ಗೌರವ ಕೊಡಬೇಕು, ಜೊತೆಗೆ ಪಂಚಮಸಾಲಿ ಸಮಾಜಕ್ಕೂ ಗೌರವ ಕೊಡಬೇಕು. ಇಲ್ಲ ಅಂದ್ರೆ ನಾವು ನಿಮ್ಮನ್ನ ಯಾವ ಕಾಲಕ್ಕೂ ಕ್ಷಮಿಸುವುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ, ಬರುವ ದಿನಮಾನದಲ್ಲಿ ನಮಗೆ ನೀವೇನು ಅವಮಾನ ಮಾಡಿರಿ, ಬರುವ ದಿನಮಾನದಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ಮತ ಚಲಾವಣೆ ಮಾಡಿ ನಿಮ್ಮನ್ನ ಅವಮಾನ ಮಾಡುವ ಸಮಯ ದೂರಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ, ಏನಾದರೂ ತಪ್ಪು ತಡೆ ಆಗಿದ್ರು ಕೂಡ ಅವರನ್ನ ಮನವೊಲಿಸಿ ಪುನಃ ಪರಿಶೀಲನೆ ಮಾಡಿ ಅವರನ್ನ ವಾಪಸ್ ಕರೆಸಿಕೊಳ್ಳಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ಈ ಮುಖಾಂತರ ಮನವಿ ಮಾಡಿಕೊಂಡು ನನ್ನ.